ನಮ್ಮಪ್ಪ ಕಾಲು ಕೈಯ ಕಸ್ಕೊರಲ್ಲ ನೋಡಿ, ಅಡಿಬಿಟ್ಟಿ ಮಗನ ಒಂದ್ ನಿದ್ದಿನ ಮಾಡಿಸ್ಕೊಡಲ್ಲ ನೋಡಿ.
ಇವಂದ್ ಹೆಂಗ್ ಕಾಟ ಆಗ್ಬಿಟ್ಟೈತಿ ಲೇ ಮಾರಲೇ, ನೀನ್ ನನ್ನ ಮಕ ಜರ್ ಕೊಡ್ತೀಯನಿಲ್ಲ ಲೇ ಮಾರೇ. ನೀನು ಇತ್ತ ನೋಡಿ, ಇತ್ತಾಗ ಒಂದ್ ಕಾಲಿಗಿತ್ತಿ, ಅತ್ತಾಗ ಒಂದ್ ಕಾಲಿಗಿತ್ತಿ, ಇದ್ದ ಹೋಗದ್ ಬಿಡತ್ತ ಹೋಗ್ತಿಲ್ಲತ್ತ ಮ್ಯಾಗ ಒಂದ.
ಏ ಮಕ್ಕಳ ನಿಮ್ಮವನ.
ಹ್ಮ್, ಸರಿ. ಲೇ ಎದ್ದ ಏ ಪಾಂಡ್ಯ, ಶಾಲೆ ಗೊತ್ತಾಗಿಲ್ಲ ನಿನಗ? ಎದ್ದ.
ಇವತ್ತ ಐತಾರ್ಲಿ.
ನಾನೇನ್ ಹೊರಗ ಹಾಕಿದ್ದಕ್ ನಾ ಬಂದ್ ಗುಡಾನೆ ಮಕ್ಕೊಂಡಿನಿ, ನೀನ್ ಟ್ಯೂಷನ್ ಗೊತ್ತಾಗಿಲ್ಲ ನಡಿ. ಎದ್ದ.
ನಂದಿ ಇವತ್ತ ಟಿಷನ್ ಇಲ್ಲ, ಎದಕ್ಕಂತ ಕೇಳ.
ಎದಕ್ಕ?
ನನಗ ಯಾಡಾಕ್ ಬಂದೈತಿ.
ಯಾಡಕ್ ಬಂದ್ರ ಹೋಗ್ಬೇಕು, ಇಲ್ಲಂದ್ರ ನಾ ಏನ್ ಮಾಡ್ಲಿ? ಚಡ್ಡಿ ಕಲ್ಲದು ಎಲಸ್ಲೇನ ಇಲ್ಲೇ? ನಡಿ ನಡಿ ಮಬ್ಬರ್ಸಿ ಮಗನ, ಏತ್ ಬಾಗ ನಡಿ.
ನಾವಕ್ಕಿಂತ ಅಪ್ಪಾಜಿ.
ಹ್ಮ್, ಹೋಗ ಜಲ್ದಿ ಬಾ, ಜಲ್ದಿ ಟ್ಯೂಷನ್ಗೆ ಹೋಗ ಮತ್ತ ಅಲ್ಲೇ.
ಅಪ್ಪಾಜಿ, ನಾ ಆಟ ಆಡಕ್ ಹೋಗ್ತೇನೆ. ಹಾ, ಹೋಗಿತಿ ನೋಡ, ಹೋಗಿತಿ ನೋಡ. ಹಾ, ಹೋಗಿತಿ ನೋಡ. ಯಪ್ಪ, ನೋಡ್ತೀನಪ್ಪ. ಯಪ್ಪ.
ಲೇ, ಇದು ನಮ್ ಪಿಂಟೆ ಸೌಂಡ್ ಅದಲ್ಲ. ಬಾ. ಏ ಪಿಂಟು, ಏ ಪಿಂಟ, ಏನಾತ? ಯಾರ್ಲೇ ಹೊಡ್ದವ?
ಪಾಂಡ್ಯ ಹೊಡ್ದಾನ.
ಬಾ ಎಲ್ಲಿ ಹೋಗಣ ಬಾ. ಹರೀಶ.
ಏನಾತ್ರಿ ನಿಮ್ದು? ಇಲ್ಲ.
ಏ ಅಬ್ಬ, ನನ್ನ ಮಗನ್ ತಲಿ ಹೊಡ್ದ ನೋಡಲ್ಲ.
ಹೌದಲ್ಲ, ಹೊಡ್ದಿಯಾ?
ಇಲ್ಲ.
ಏ, ನೀವು ಹೊಡ್ದಿರಲ್ಲ.
ಹ್ಮ್.
ಮತ್ ನೋಳೆ ಹೊಡ್ದಾನಂತವ.
ಲೇ, ಹೊಡ್ದಾನಿಲ್ಲ?
ಹ್ಮ್.
ಅಲ್ಲೇ ಐತಿ ಒಂದ್ ದೊಡ್ಡದ್ ತಗೋ, ಇವ್ ಹೊಡೆದ್ ಬಿಡು. ಇಬ್ರ ಹಾಸ್ಪಿಟ್ಲಿಗೆ ಕರ್ಕೊಂಡ್ ಹೋಗ್ಬಿಡಣ ಇಬ್ರು.
ಎರಡು ಮೈ ಮೈ ಆಗ್ಬೇಕ ನಾವ ಮಗನ. ಬ್ಯಾಡ, ನನ್ನ ಮಗಂದ ಆಟ ತೋರ್ಸಿ ನೀ. ನನ್ನ ಮಗಗೆ ಎರಡ್ ಸಾವಿರ ರೂಪಾಯಿ ಕೊಡು ಒಂದ್.
ಇಲ್ಲ, ಇಬ್ರನ್ನ ಕರ್ಕೊಂಡ್ ಹೋಗ್ಬಿಡಂ ಬಾ. ಇ- ಇವು ಹೊಡಿಯ ನಾವಾಗ ಇಬ್ರು ಕರ್ಕೊಂಡ್ ಹೋಗ್ಬಿಡಣ.
ಒಳಗಡೆಗೆ ನೋಡಿ, ಹೊಡಕ್ ಬರ್ತಿ, ಹೊಡಕ್ ಬರ್ತಿಲ್ಲ ಒಳಗಡೆಗೆ.
ಏ ಏನಂದ್ರೆ ನಂಗೆ
ಏ, ಸಣ್ಣ ಹುಡುಗ ಹಂಗ ಯಾಕೆ ಹೊಡಿತೀನಿ?
ಹೆಣ್ಮಕ್ಳ ಮ್ಯಾಗ ಹೆಂಗ್ ಬರ್ತ ನೋಡವ. ಏ, ಅವ ಹೆಣ್ಮಕ್ಳ ಮೈ ಮ್ಯಾಗ ಹಿಂಗ ಕಲ್ಸಿ ನಾವ್ ಹೆಣ್ಮಕ್ಳ ಮೈ ಮ್ಯಾಗ ಹೋಗಂತಂದ.
ಯಾರು ಉಡಾತನ ಮಾಡಂತ ಕಲಿಸ್ತಾರ ಅಲ್ಲಿ ತಂದೆ ತಾಯಿ ಗೊತ್ತ.
ಒಂದಿಟ್ಟು ಬಡ್ದು ಬುದ್ಧಿ ಹೇಳಿದ್ರ ಕಲಿತಿದ್ದವ. ನೀನ ದಾನ್ ಪಿಂಡ ಅಂದ್ರ
ಲೇ, ಅವ್ ಇರದ ಹಿಂಗದ ನೋಡ್ಲಿ ಅವ.
ನೋಡ್, ನನ್ನ ಮಗಗ್ ಹೆಂಗ್ ಬುದ್ಧಿ ಕಲ್ಸಿ ನಾನ. ಯಾರ್ ಜೊತೆನು ಜಗಳ ಆಡ್ಬೇಡ, ಜಗಳ ಆಡಿದ್ರ ಅವ್ರ ಕೈಯಾಗಿದ್ರ ಓಡ್ಸೊಂಬ ನಿನಗ್ ಗೊತ್ತೈತಿ. ನಾನಿ ನೀನ್ ಹಿಂಗತಿ ಕಲ್ಸ್ಬೇಕಿತ್ತ.
ನಾ ಕಲ್ಸಿ ನೀವು ಇರದ ಹಿಂಗದನ, ನಾ ಏನ್ ಹೇಳಿ?
ಏಂತಿ ದುಡ್ದಿ ತಿನ್ಕೊಂತ ಅಡ್ಡಾಡ್ತಿರ ದಂಡ ಪಿಂಡದ ಅಡ್ಸಿ ಮಕ್ಳ, ನಿಮ್ಗೆ ಏನ್ ತನಿ ಗೊತ್ತೈತಿ?
ಯಾಕ್ಲೆ ಗುಡ್ಡ ಕಡೆ ಹೊಂಟಿನ ಪಡ್ ಅನ್ಸಕ? ಇಲ್ಲಿ ಅದ ನೋಡು, ಹೆಂಗ್ ಅದ ನೋಡು, ಇಲ್ಲಿ ನಾಯಿ ನಿಂತ ನಿಂತ ನೋಡು. ಆಕಿಗೆ ಹೇಳು.
ಆಕಿಗೆ ಏನ್ ಮಾತಾಡ್ತಿದ್ಲೆ ನೀನ್?
ಮತ್ ನೋಡಲ್ಲಿ ಹೆಂಗ್ ನಿಂತ ನೋಡಲ್ಲಿ ನಾಯಿ ನಿಂತಂಗ.
ನೀನ್ ನಿನ್ನ ಎಂತಿ ದುಡ್ದು ಆಕಿ ತಿನ್ ಹೋಗು.
ಇಲ್ಲ ಲೇ, ಇಲ್ಲ, ನಾ ನಮ್ಮ ಇವನ್ ನೋಡಿ ಹೆಂಗ್ ಅದಾನ, ಇವನ್ ನೋಡಿ ಹೆಂಗ್ ಅದಾನ.
ನೋಡಿ ಹೆಂಗದನ.
ಅವನ್ ಕರೆ ಯಾಗ್ನದನವ.
ಅಯ್ಯೇ.
ಬಾಯ್.
ಏ.
ಎದಕ್ಕೆ?